ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ಹೇಳಿದಾಗೆ ಪ್ರಾಣ ಪ್ರತಿಷ್ಠಾಪನೆ ವಿಡಿಯೋನ ಪಾರ್ಟ್ ಟೂನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎರಡನೇ ದಿನದಲ್ಲಿ ಏನೇನೆಲ್ಲ ಪೂಜೆ ಆಯಿತು ಅಂತ ಅದನ್ನ ಇವತ್ತು ನಾನು ನಿಮಗೆ ಶೋ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪೂರ್ಣಾವತಿ ಇಟ್ಟಿದ್ದಂತಹ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ದೇವಸ್ಥಾನವನ್ನು ಒಂದು ಪ್ರದಕ್ಷಿಣೆ ಬಂದ್ವಿ. ಒಂದು ದೇವಸ್ಥಾನನ ಪ್ರದಕ್ಷಿಣೆ ಬಂದ ತದನಂತರದಲ್ಲಿ ಪೂರ್ಣಾವತಿಗೆ ಸಿದ್ಧವಾಯಿತು. ಪೂರ್ಣಾವತಿ ಕೂಡ ಮಾಡ್ತಾ ಇದ್ದಾರೆ ನಮ್ಮ ಗುರುಗಳು. ಅಲ್ಲಿ ತಗೊಂಡೋಗಿದ್ದಂತಹ ಎಲ್ಲ ಧಾನ್ಯಗಳು ಮತ್ತು ವಿಶೇಷ ಬೇರುಗಳನ್ನೆಲ್ಲ ಸಂಪೂರ್ಣವಾಗಿ ಎಲ್ಲವನ್ನೂ ಕೂಡ ದೇವರ ಹೆಸರಿನಲ್ಲಿ ಪೂರ್ಣಾವತಿಗೆ ಸಮಾಪ್ತಿ ಮಾಡ್ತಾ ಇದ್ದಾರೆ. ಪೂರ್ಣಾವತಿ ಆದಮೇಲೆ ಹೆಚ್ಚು ಹೆಚ್ಚು ತುಪ್ಪವನ್ನು ಹಾಕಿ ಅಗ್ನಿಕುಂಡವನ್ನು ಜೋರಾಗಿ ಹುರಿಯೋ ರೀತಿ ಮಾಡಿದ್ರು. ಆಮೇಲೆ ಶ್ರೀಯವರ ಮೂರ್ತಿಗೂ ಆದಿಶೇಷನ ಪೀಠಕ್ಕೂ ಕೂಡ ಅಭಿಷೇಕ ಆರಂಭ ಆಯಿತು. ಅಭಿಷೇಕದ ವಿಡಿಯೋ ಕೂಡ ಹಾಕಿದ್ದೀನಿ ನಾನು ನೋಡಿ. ನಾದಸ್ವರ ಸಮೇತವಾಗಿ ಸ್ವಾಮಿಯವರಿಗೆ ಅಭಿಷೇಕ ಆರಂಭವಾಯಿತು. ಮತ್ತು ಪೂರ್ಣಾವತಿಯಲ್ಲಿ ಯಾಕೆ ನಾವು ಇಷ್ಟೊಂದೆಲ್ಲ ವಸ್ತುಗಳನ್ನು ಮತ್ತು ಹಣ್ಣು, ಬಟ್ಟೆ, ತಿನ್ನುವಂತಹ ಗೋಡಂಬಿ, ದ್ರಾಕ್ಷಿ, ತುಪ್ಪ, ದಾಳಿಂಬೆ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಹಣ್ಣುಗಳನ್ನು ಯಾಕೆ ಹಾಕಬೇಕು ಅಂತ ಹೇಳಿದರೆ, ನಾವು ಅಗ್ನಿಗೆ ಸಮರ್ಪಿಸ್ತೇವೆ. ಅಗ್ನಿಗೆ ಸಮರ್ಪಿಸಿದಂತಹ ವಸ್ತುಗಳೆಲ್ಲ ದೇವರಿಗೆ ತೃಪ್ತಿ ಆಯಿತು. ನಾವೇನಲ್ಲಿ ಸ್ವಾಹ ಸ್ವಾಹ ಅಂತ ಹೇಳ್ಬಿಟ್ಟು ದೇವರಿಗೆ ಅರ್ಪಿಸ್ತೀವಿ, ಅದನ್ನೆಲ್ಲ ದೇವರು ತೊಗೊಂಡೋ ಸ್ವಾಹ ದೇವಿ ತೊಗೊಂಡೋಗಿ ದೇವರುಗಳಿಗೆ ಅರ್ಪಿಸ್ತಾರೆ ಅನ್ನೋದೊಂದು ನಂಬಿಕೆ ಇದೆ ನಮ್ಮ ಸನಾತನ ಧರ್ಮದಲ್ಲಿ. ಅದರಿಂದಾಗಿ ಹೋಮ ಹೋಮದ ರೂಪದಲ್ಲಿ ದೇವರಿಗೆ ನಾವು ಪ್ರಸಾದ, ಬಟ್ಟೆ ಮತ್ತು ಇನ್ನೂ ಏನೇನು ವಸ್ತುಗಳು ಹಾಕಬೇಕಿರುತ್ತೆ ದೇವರಿಗೆ ಪೂಜೆಗೆ, ಅದನ್ನೆಲ್ಲ ಅದರಲ್ಲಿ ಹಾಕಿ ಸಮರ್ಪಣೆ ಮಾಡ್ತೀವಿ ದೇವರಿಗೆ. ಇದರಿಂದಾಗಿ ಕೂಡ ಹೋಮ ತುಂಬ ಮುಖ್ಯ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ. ನೀವೇ ನೋಡ್ತಾ ಇದ್ದೀರಲ್ಲ ಮೇಲ್ಗಡೆ ವಿಡಿಯೋದಲ್ಲಿ ಎಷ್ಟೊಂದು ತುಪ್ಪ ಸ ಕೊನೆಗೆ ದೇವರಿಗೆ ಸಮರ್ಪಿಸ್ತಾ ಇದ್ದಾರೆ ನೋಡಿ. ಅದೆಲ್ಲ ಪೂರ್ತಿ ಪೂರ್ಣಾವತಿಗೆ ಹಾಕಿರ್ತಕ್ಕಂತಹ ಪ್ರತಿಯೊಂದು ವಸ್ತುವು ಹೊರಗಡೆ ಬರದೆ ಸಂಪೂರ್ಣವಾಗಿ ಬೇಯಬೇಕು, ಅದು ಬೆಂದು ಬೂದಿ ಆಗಬೇಕು. ಅದಕ್ಕೋಸ್ಕರ ಇಷ್ಟೊಂದು ಹೆಚ್ಚು ಹೆಚ್ಚು ತುಪ್ಪಗಳನ್ನೆಲ್ಲ ಹಾಕಿ ಪೂರ್ಣಾವತಿ ನಂತರ ಜೋರಾಗಿ ಅಗ್ನಿ ಜ್ವಾಲೆಯನ್ನು ಉರಿಸ್ತಾ ಇದ್ದಾರೆ. ನೀವೇ ನೋಡಿ ಅಲ್ಲಿ. ಸಂಪೂರ್ಣವಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ನಂತರ ಅದಕ್ಕೆ ದೃಷ್ಟಿ ಕೊಟ್ಟು ನಾನಾ ವಿಧದ ಶಕ್ತಿಗಳನ್ನು ಆವಾಹನೆ ಮಾಡಿ ತುಂಬಿ ಇವಾಗ ಅಭಿಷೇಕ ಆರಂಭವಾಗಿದೆ. ಸ್ವಾಮಿಗೆ ನಾದಸ್ವರ ಸಮೇತವಾಗಿ ಪಂಚಾಮೃತ ಅಭಿಷೇಕ ನೆರವೇರಿಸ್ತಾ ಇದ್ದಾರೆ.
ಅಭಿಷೇಕ ಆಯಿತು. ಅಭಿಷೇಕ ಆಗಿದ್ಮೇಲೆ ನಿನ್ನೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂತಹ ಕಳಶಗಳನ್ನೆಲ್ಲ ಸಂಪೂರ್ಣವಾಗಿ ನಮ್ಮ ತೆರಕಣಾಂಬಿ ಲಕ್ಷ್ಮೀ ವರದರಾಜಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವರದರಾಜಸ್ವಾಮಿಯವರು ತಮ್ಮ ತಲೆಯ ಮೇಲೆ ಕಳಶವನ್ನಿಟ್ಟು ದೇವಾಲಯದ ಸುತ್ತ ಒಂದು ಪ್ರದಕ್ಷಿಣೆ ಬಂದರು. ಒಂದು ನಂತರದಲ್ಲಿ ಆ ಕಳಶಕ್ಕೆ ದೃಷ್ಟಿ ತೆಗೆದು ಮಹಾಮಂಗಳಾರತಿ ಮಾಡಿ ತೆಂಗಿನಕಾಯಿ ಒಡೆದು ದೇವಸ್ಥಾನದೊಳಗಡೆ ವಾಪಸ್ ಕರ್ಕೊಂಡ್ರು. ವಾಪಸ್ ಕರೆದುಕೊಂಡು ವಿಶೇಷ ಪೂಜೆಗಳನ್ನೆಲ್ಲ ಮಾಡಿರ್ತಕ್ಕಂತಹ ಮೂಲ ಮೂರ್ತಿಗೆ ಸ್ವಾಮಿಯವರಿಗೆ ಅಭಿಷೇಕ ನೆರವೇರಿಸಿದರು. ಕುಂಭಾಭಿಷೇಕ ನೆರವೇರಿಸಿ ಕಳಶದಲ್ಲಿದ್ದಂತಹ ಶಕ್ತಿಗಳನ್ನೆಲ್ಲ ವಿಗ್ರಹದೆಡೆಗೆ ಸ್ಥಾಪಿಸಿದರು. ಇದು ಇವತ್ತಿನ ಸಂಪೂರ್ಣ ವಿಡಿಯೋ ಆಗಿತ್ತು. ಮತ್ತು ಪೂಜೆ ಎಲ್ಲ ಮುಗಿತು. ಅದಾಗಿದ ಮೇಲೆ ಕೊನೆಗೆ ಇದು ಗರ್ಭಗುಡಿ ಹತ್ರ ತಗೊಂಡೋಗಿ ವಿಗ್ರಹಗಳನ್ನು ಇರಿಸಿ ಪೂಜೆ ಮಾಡಿದ್ರು. ಗರ್ಭಗುಡಿ ಒಳಗಡೆ ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಅದರಿಂದಾಗಿ ಅದು ಫೋಟೋ ಏನಾದರೂ ಸಿಕ್ಕಿದ್ರೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.